ಅಮ್ಮ ಲೂಸಾ, ಅಪ್ಪ ಲೂಸ, ಯಾರು ಯಾರು ಲೂಸ್ ಈ ಜಗತ್ತಿನಲ್ಲಿ? ಯಾರು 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 ಲೂಸು? ಇನ್ನು ನೀವು ಲೂಸ. ಬೆಂಗಳೂರಿನಲ್ಲಿ ಒಬ್ಬರದು ದೊಡ್ಡ ಮನೆ ಒಳಗಡೆ ಪೈಪ್ನಾಗ ನೀರು ಬರಬೇಕಿತ್ತು, ರೊಕ್ಕ ಬಿತ್ತು, ರೊಕ್ಕ ಬಿತ್ತು. ಜಗತ್ತಿನಲ್ಲಿ ಏನು ಮಾಡೋದು? ಹುಡುಗರಿಗೆ ಮಣ್ಣು ಬೇಕೋ, ಲಾವಣ್ಯನ ಹಾಡಬೇಕೋ? ಇದರಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಕೆಟ್ಟ ತಂದೆ ತಾಯಿಗಳು ಹುಟ್ಟೋದಿಲ್ಲ. ತಂದೆ ತಾಯಿಗಳಂತಂದ್ರೆ ನೋಡ್ಬಿಡ್ಬೇಕ್ರಿ. ಭಾಳ ಜನ ಹೇಳ್ತಾ ಇರ್ತಾರೆ, ಏ ನಿಮ್ಮ ತಂದೆ ತಾಯಿ, ಏ I am A educated, ನಿಮ್ಮ ತಾಯಿ ಓ she is uneducated. ನನ್ನ ಮಾತುಗಳಲ್ಲಿ ಇವತ್ತಿನ ವಿಚಾರಧಾರೆಗಳಲ್ಲಿ ಮೊಟ್ಟ ಮೊದಲನೇ ವಿಚಾರ ಏನು ಅಂತಂದ್ರೆ, ಇಲ್ಲಿ ಕುಳಿತವರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ತಂದೆ ತಾಯಿಗಳನ್ನ, ಹಿರಿಯರನ್ನ ಮನೆಯಲ್ಲಿ ಗೌರವಿಸುವುದನ್ನು ಮೊದಲು ಇವತ್ತಿನ ಯುವಕರು ಮತ್ತು ಮಕ್ಕಳು ಕಲಿಬೇಕನ್ನತಕ್ಕಂಥದ್ದು ಮೊದಲನೆಯ ಪಾಠ ಅನ್ನತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲು ಮೊನ್ನೆ ಮೊನ್ನೆ ನೋಡ್ತಾ ಇದ್ದೇವೆ ನಾವು, ಎಂತೆಂಥವ್ರನ್ನ ತೆಗೆದುಕೊಂಡೋಗಿ ಹೊರಗಡೆ ಬಿಟ್ಬಿಡ್ತೇವೆ ನೋಡ್ರಿ. ನಾ ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಈಗ ಇಂಜಿನಿಯರ್ ಆಗಿದ್ದೀರಿ, ಡಾಕ್ಟರ್ ಆಗಿದ್ದೀರಿ, ಎಂ ಬಿ ಬಿ ಎಸ್ ಆಗಿದ್ದೀರಿ, ಬಿ ಇ ಆಗಿದ್ದೀರಿ, ಎಂ ಬಿ ಎ ಆಗಿದ್ದೀರಿ, ನೀವೆಲ್ಲ ಎಂ ಸಿ ಎ ಆಗಿದ್ದೀರಿ, ಡಿಪ್ಲೊಮಾ ಆಗಿದ್ದೀರಿ, ಎಲ್ಲ ಈಗ ಆಗಿದ್ದೀರಿ. ಒಂದು ಎಪ್ಪತ್ತೈದು ವರ್ಷದ ಹಿಂದೆ ಹೋಗ್ರಿ, ನಮ್ಮ ರೈತರು ಎಷ್ಟು ಚೆನ್ನಾಗಿ ಬದುಕಿದ್ರು, ಎಂತಹ ಅವಿಭಕ್ತ ಕುಟುಂಬವನ್ನೇ ಇಟ್ಟುಕೊಂಡಿದ್ರು ಅವರು. ಒಂದು ಮನೆಯಲ್ಲಿ ಇಬ್ಬರು ತಂದೆ ತಾಯಿಗಳಿದ್ರೆ, ಹತ್ತು ಮಕ್ಕಳಿದ್ರೆ, ಅಣ್ಣ ತಮ್ಮಂದಿರೆಲ್ಲರೂ ಕೂಡಿಕೊಂಡು ಅವರು ಎದರ ಮೇಲೆ ಬದುಕಿದ್ರು ಅಂತಂದ್ರೆ ಮೊಬೈಲಿನ ಆಧಾರದ ಮೇಲೆ ಬದುಕಿರ್ಲಿಲ್ಲ, ಏರೋಪ್ಲೇನ್ ಆಧಾರದ ಮೇಲೆ ಬದುಕಿರ್ಲಿಲ್ಲ, ರೈಲಿನ ಆಧಾರದ ಮೇಲೆ ಬದುಕಿರ್ಲಿಲ್ಲ, ರಾಜಕಾರಣಿಗಳ ಆಧಾರದ ಮೇಲೆ ಬರೆಯಲಿಲ್ಲ ಅವರು, ಟಿವಿ ಮತ್ತು ಫ್ರಿಡ್ಜ್ ಆಧಾರದ ಮೇಲೆ ಬದುಕಲಿಲ್ಲ, ಕೇವಲ ಭೂಮಿಯ ಆಧಾರದ ಮೇಲೆ ಇಡೀ ಕುಟುಂಬವನ್ನೇ ಕಟ್ಟದರಲ್ಲ ಈ ಜಗತ್ತಿನೊಳಗಡೆ ಎಂಥವ್ರು ಇರ್ಬೋದು ಅನ್ನತಕ್ಕಂಥದ್ದನ್ನು ಕಾಣಬೇಕು. ಇವತ್ತು ನಾವು ನಾವು ಮರ್ತು ಬಿಟ್ಟಿದ್ದೀವಿ ರೀ ಜಗತ್ತು. ನಾವು ಏನು ತಿಳ್ಕೊಂಬಿಟ್ಟಿವಿ ಅಂದರೆ M A B Ed matric upper but dumb and down. ಹ್ಮ್ ಯಾರನ್ನಾರು ಮಾತಾಡ್ರಿ, ನಾ ಡಾಕ್ಟ್ರಿ, ನಾ ಡಾಕ್ಟ್ರೇಟ್ ಮಾಡಿದ್ದೀನಿ, ಏನು ಮಾಡಲಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ಹ್ಞೂ ಮಾಡು, ಏನು ದೊಡ್ಡ ವಿಶೇಷ, ಓದಿದ್ಯಾ ಬರ್ದಿದ್ಯಾ ಕೊಟ್ಟಾರ, ಹೇಳು, ಹೇಳಿ ನೋಡೋಣ. ನಾನು ನೂರು ಚೀಲ ಜೋಳ ಬೆಳೆದಿದ್ದೀನಿ ಅನ್ನೋ ರೈತ ಬಂದರೆ ನಾವು ಅವ್ರಿಗೆ ಸಾಷ್ಟಾಂಗ ಆಗ್ತೀವಿ ಅಲ್ವಾ? ಏ ನಾನು ಎಮ್ ಎ ಆಗಿದ್ದೀನಿ, ಪಿ ಎಚ್ ಡಿ ಆಗಿದ್ದೀನಿ, ಡಾಕ್ಟ್ರೇಟ್ ಆಗಿದ್ದೀನಿ, ಅದನ್ನಾಗಿ ತೊಗೊಂಡು ಏನು ಮಾಡೋದದ, ಏನು ಮಾಡೋದು ಅದನ್ನು? ಅದನ್ನು ಬೋರ್ಡ್ ಏನದು?
ಬೋರ್ಡ್ ಏನು? Doctorate, P H D, board. ಇನ್ನೊಂದು ಸ್ವಲ್ಪ ದಿವಸ ತಿಳ್ಕೊಡ್ರಿ, ಈ ದೇಶದೊಳಗಡೆ ಇನ್ನೊಂದು ಐವತ್ತು ವರ್ಷದೊಳಗಡೆ ನಿಮ್ಮ ಎಮ್ ಎ, ನಿಮ್ಮ ಪಿ ಎಚ್ ಡಿ, ನಮ್ಮಂಥ ಸ್ವಾಮಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಪಿ ಎಚ್ ಡಿ ಮಾಡಿದವರು, ವಿಜ್ಞಾನಿಗಳು, ತಂತ್ರಜ್ಞಾನಿಗಳು ಎಲ್ಲರೂ ಯಾರು ರೈತರ ಮನೆಯಲ್ಲಿ ಅನ್ನಕ್ಕಾಗಿ ಕ್ಯೂ ನಿಲ್ಲುವ ಕಾಲ ಬರ್ತದೆ ಇನ್ನೊಂದು ಐವತ್ತು ವರ್ಷದಲ್ಲಿ. ಬರ್ದಿಟ್ಕೊಳ್ರಿ ನೀವು ಇದನ್ನು. ನಿಮ್ಮ ಗಂಟೆನೂ ನಿಲ್ತದ, ನಿಮ್ಮ ಏರೋಪ್ಲೇನು ನಿಲ್ತದ, ನಿಮ್ಮ ಗಂಟೆನೂ ನಿಲ್ತದ. ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ತಮ್ಮ. ಹ್ಮ್ ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ. ಅದಕ್ಕೆ ಕುವೆಂಪುರು ಯೋಗಿ ಯಾರು ಅಂದ್ರೆ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಕುಟುಂಬ ಧರ್ಮದೊಳಗಡೆ ಹೇಗೆ ಬದುಕ್ತಿದ್ರು ತಂದೆ ತಾಯಿಗಳಂತಂದ್ರೆ ಮನೆಯಲ್ಲಿ ಆಕಳುಗಳು ಇರ್ತಿದ್ರು. ನಾನು ವಿದ್ಯಾವಂತರ ಆಗಬಾರ್ದು ಅಂತ ಹೇಳ್ತಿಲ್ಲ, ವಿದ್ಯಾವಂತರ ಆಗಬಹುದು, ನೀವು ಬೇಕಾದಷ್ಟು ಜನ ವಿದ್ಯಾವಂತರಾಗ್ರಿ. ರಾತ್ರಿ ಊಟಕ್ಕೆ ಏನ್ ತಿಂತೀರಪ್ಪ? ಎರಡು ರೊಟ್ಟಿ ಬೇಕಲ್ಲ, ಅನ್ನ ಬೇಕಲ್ಲ, ಮೊಸರು ಬೇಕಲ್ಲ. ಅನ್ನವ ಕೊಂಡು ಚೈತನ್ಯವ ಕೊಂಬಂತೆ, ಅನ್ನವ ಕೊಂಡು ಚೈತನ್ಯವ ಕೊಂಬಂತೆ. ಅನ್ನ ಬೇಕಲ್ಲ ಮನುಷ್ಯನಿಗೆ, ಹೊಟ್ಟೆಗೆ ಅನ್ನ ಬೇಕಲ್ಲ. ಅನ್ನ ಎಲ್ಲಿಂದ ಬರ್ತದ? ನಾಳೆ ನಾನು ನೀವೆಲ್ಲ ಬಂದಿದ್ದೀರಲ್ಲ, ಮುಗಿದ ಮೇಲೆ ನನ್ನ ಹತ್ರ ಬರ್ರಿ, ನಾನು ಮಂತ್ರಿಸಿ ಒಂದು ದಂಡ ಕೊಡ್ತೀನಿ. ಏನು ಕೊಡಿಸ್ತೀನಿ? ದಂಡ. ಅದನ್ನು ತೊಗೊಂಡೋಗ್ಬಿಟ್ಟು ಸುಮ್ಮನೆ ಹೊಲದಾಗ ಮೂರು ಸಲ ಹಿಂಗೆ ಸುತ್ತಬಿಟ್ಟು ಬಂದು ಮನೇಲಿ ಮಲ್ಕೊಂಡ್ಬಿಡ್ಬೇಕು, ಬೆಳೆ ಬೆಳೀತದ. ಆಗ್ತದೇನ್ರಿ? ಆಗ್ತದೇನ್ರಿ? ಜಗತ್ತಿನಲ್ಲಿ ರೈತರ ಕಿಮ್ಮತ್ತೆ ಹೊರಟೋಗ್ಬಿಡ್ತು. ಈ ಜಗತ್ತಿನಲ್ಲಿ ಅವಿಭಕ್ತ ಕುಟುಂಬಗಳ ಬಗ್ಗೆ ಕಿಮ್ಮತ್ತು ಹೋಗ್ಬಿಡ್ತು, ತಾಯಿ ಬಗ್ಗೆ ಕಿಮ್ಮತ್ತು ಹೋಗಿಬಿಡ್ತು. ಅದಕ್ಕಾಗಿ ಒಂದು ಸಾವಿರ ವರ್ಷದಿಂದ ನಮ್ಮಪ್ಪ ಬಸವಣ್ಣ ಹೇಳಿ ಹೋದ, ಈ ಜಗತ್ತಿನಲ್ಲಿ ಯಾರು ದೊಡ್ಡವರು ಅಂತ ಕೇಳಿದ್ರೆ ಬಸವಣ್ಣ, ಈ ಜಗತ್ತಿನಲ್ಲಿ ಯಾರು ದೊಡ್ಡವರು ಅಂತ ಹೇಳಿದ್ರೆ ಬಸವಣ್ಣ ಹೇಳಿದ್ರು, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಎಂತ ಸಾಲು ನೋಡಿ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರು ಪಾವನ. ನಮಗೆಲ್ಲ ನಮ್ಮಂಥ ಸ್ವಾಮಿಗಳು ಪುಣ್ಯ ಬರಬೇಕು ಅಂತಂದ್ರೆ ಅಂತ ರೈತರ ಮನೆ ಪೂಜೆ ಮಾಡ್ಕೋಬೇಕಂತ. ಹ್ಮ್ ಎಲ್ಲಾದರೂ ರೈತರು ಭ್ರಷ್ಟಾಚಾರಿಗಳಿದ್ದಾರೇನ್ರಿ? ರೈತರ ಮನೆಗೆ ಸಿ ಸಿ ಎ ಡಿ ಬಂದದೇನ್ರಿ? ರೈತರ ಮನೆಗೆ ಹಾ ಬಂದದೇನ? ಪಾಪ ರೈತರ ಮನೆಗೆ ಪೊಲೀಸರು ಬರೋದಿಲ್ಲ, ಸಿ ಎ ಡಿಗಳು ಬರೋದಿಲ್ಲ, ಇ ಡಿ ಬರೋದಿಲ್ಲ, ಎ ಎ ಡಿ ಅಂತೂ ಬರೋದೇ ಇಲ್ಲ, ಸಿ ಡಿನೂ ಬರೋದಿಲ್ಲ, ಎ ಡಿನೂ ಬರೋದಿಲ್ಲ ರೈತರ ಮನೆಗೆ. ಇವನು ಓದ್ಯಾನಂತ, I S ಓದಿದಾನಂತೆ, I S ಓದಿದಾನಂತೆ, K S ಓದಿದಾನಂತೆ. ಮೊನ್ನೆ ಬೆಂಗಳೂರಿನಲ್ಲಿ ಒಬ್ಬರದು ದೊಡ್ಡ ಮನೆ ಒಳಗಡೆ ಪೈಪ್ನಾಗ ನೀರು ಬರಬೇಕಿತ್ತು, ರೊಕ್ಕ ಬಿತ್ತು, ರೊಕ್ಕ ಬಿತ್ತು. ಜಗತ್ತಿನಲ್ಲಿ ಏನು ಮಾಡೋದು ಜಗತ್ತಿನ? ಏನು ನಿಮ್ಮ ಶಿಕ್ಷಣ, ನಿಮ್ಮದು ಏನು ಬದುಕು? ಸುಮ್ಮನೆ ನಿಮ್ಮನ್ನು ನೀವೇ ಅವಲೋಕನ ಮಾಡ್ಕೊಂಬಿಡ್ರಿ. ನೀವು ನಿಮ್ಗೆ ಅನ್ನ ಬೇಕೋ, ದುಡ್ಡು ಬೇಕೋ, ಮಣ್ಣು ಬೇಕೋ, ಮಣ್ಣು ಬೇಕೋ? ಇವತ್ತಿನ ಹುಡುಗರಿಗೆ ಮಣ್ಣು ಬೇಕೋ, ಲಾವಣ್ಯನ ಹಾಡಬೇಕೋ? ಲಾ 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 ಮುದುಕಿಯರೆಲ್ಲ ನಗಕತ್ರು ನೋಡ್ರಿ. ಹಾ, ಅಂದ್ರೆ ಮನುಷ್ಯ, ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಮನುಷ್ಯ ಸುಖದ ಜೊತೆಯಲ್ಲಿ ದೀರ್ಘಕಾಲದ ಆಯುಷ್ಯವನ್ನು ಕಳೆದುಕೊಳ್ತಾ ಇದ್ದಾನೆ. ಮನುಷ್ಯ ಸುಖದ ಜೊತೆಯಲ್ಲಿ ಬದುಕನ್ನು ಹಾಳು ಮಾಡ್ಕೊಳ್ತಾನೆ. ಮನುಷ್ಯ ಸುಖದ ಜೊತೆಯಲ್ಲಿ ಧರ್ಮ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇದ್ದಾನೆ. ಮನುಷ್ಯ ಸುಖದ ಜೊತೆಯಲ್ಲಿ ಕುಟುಂಬ ಧರ್ಮವನ್ನು ಹಾಳು ಮಾಡ್ತಾ ಇದ್ದಾನೆ. ಮನುಷ್ಯ ಸುಖದ ಜೊತೆಯಲ್ಲಿ ತನ್ನನ್ನು ತಾನು ಗೊತ್ತಿಲ್ಲದಂತೆ ಸುಟ್ಟುಕೊಂಡು ಸ್ವಯಂ ಪ್ರೇರಿತವಾಗಿ ಜೀವಂತ ಹೆಣವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲಾರದೆ ಆತ್ಮಹತ್ಯೆ ರೀತಿಯಲ್ಲಿ ಬದುಕ್ತಾ ಇದ್ದಾನೆ. ಇವತ್ತು ಮನುಷ್ಯನಿಗೆ ಬದುಕಿನೊಳಗಡೆ ಬದುಕು ಹೇಗೆ ಅಂತ ಗೊತ್ತಿಲ್ಲ. ತಂದೆ ತಾಯಿಗಳಂತಂದ್ರೆ ನೋಡ್ಬಿಡ್ಬೇಕ್ರಿ. ಭಾಳ ಜನ ಹೇಳ್ತಾ ಇರ್ತಾರೆ, ಏ ನಿಮ್ಮ ತಂದೆ ತಾಯಿ, ಏ I am A educated, ನಿಮ್ಮ ತಾಯಿ ಓ she is uneducated. ಏನ್ರಿ ಇದು? ಇವನು ಎಜುಕೇಟೆಡ್ ಅಂತೆ, ತಂದೆ ತಾಯಿ ಓದಲಾರ್ದವರು ಅನ್ ಅಲ್ಲ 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 ನಿನ್ನನ್ನು ಶಾಲೆ ಕಳಿಸ್ತವಳು ಎಜುಕೇಟೆಡು. ಸುಮ್ಮನೆ ಅಬ್ಸರ್ವೇಷನ್ ಮಾಡ್ರಿ. ಸುಮ್ಮನೆ ಶಾಲೆ ಕಳಿಸ್ತವ್ರು ನಿನಗೆ ಎಜುಕೇಟೆಡು. ನನ್ನ ಮಗ ಓದ್ಲಿ, ನನ್ನ ಮಗ ಶಾಣೆ ಆಗಲಿ, ನನ್ನ ಮಗ ಡಾಕ್ಟರ್ ಆಗಲಿ ಅಂತ ಹೇಳ್ದವಳು ಎಜುಕೇಟೆಡು. ಈ ದೇಶದ ಭಾರತೀಯ ಧಾರ್ಮಿಕ ಸಂಸ್ಕೃತಿ ಸಂಸ್ಕಾರ ಇದೆಯಲ್ರಿ, ಅದು ಪೆನ್ನಿನ ಮೇಲೊಳಗಿಲ್ಲ, ಅದು ಹೃದಯದೊಳಗಿದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಪೆನ್ನಿನ ಮೇಲಿಲ್ಲ ಅದು. ಭಾಳ ಜನ ಸಿಗ್ನೇಚರ್ ಮಾಡಲಿಲ್ಲ ಅಂದ್ರೆ ಅನ್ಎಜುಕೇಟೆಡ್ ಅಂತೆ. ಏನು ಅನ್ಎಜುಕೇಟೆಡ್? ಆಧಾರ್ ಕಾರ್ಡ್ಗೆ ಎಲ್ಲರೂ ಹೆಬ್ಬೆಟ್ಟೆ ಒತ್ತಬೇಕು, ನಡೀರಿ ಆ ಕಡೆ. ಯಾವ ಅನ್ಎಜುಕೇಟೆಡ್ ಈ ಜಗತ್ತಿನ ಎಲ್ಲ. ಮೊನ್ನೆ ನನಗೆ ಹೆಬ್ಬೆಟ್ಟು ಒತ್ತಿಸಿದ್ರು, ಏನು ಮಾಡೋದು, ಒತ್ತು ಬಂದೆ ತೆಗೆ.
ಏನು ಒತ್ತಬೇಕು? ಹೆಬ್ಬೆಟ್ಟು ಒತ್ತಬೇಕು. ಯಾ ಕಿಮ್ಮತ್ತು ಭಾಳ ಐತಿ ಇದ್ರದ್ದು. ಎದ್ರದು? ಹ್ಞೂ, ಪೆನ್ನದಲ್ಲ ತಮ್ಮ, ಕಿಮ್ಮತ್ತಿರೋದು ಎದಕ್ಕೆ? ಹೆಬ್ಬೆಟ್ಟಿಗೆ. ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂದರೆ, ಮನುಷ್ಯ ಇವತ್ತು ಏನನ್ನು ತಿಳ್ಕೊಳ್ಬೇಕಿತ್ತು ಅದನ್ನು ತಿಳ್ಕೊಳ್ತಾ ಇಲ್ಲ, ಯಾವುದನ್ನು ನೋಡಬೇಕು ಅದನ್ನು ನೋಡ್ತಾ ಇಲ್ಲ, ಯಾವುದನ್ನು ಕೇಳಬೇಕು ಅದನ್ನು ಕೇಳ್ತಾ ಇಲ್ಲ. ಅದಕ್ಕಾಗಿ ಕುಟುಂಬ ಧರ್ಮ ಯಾಕೆ ಉಳಿಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ತಂದೆ ತಾಯಿಯನ್ನ ಮನೆಯಲ್ಲಿ ಗೌರವಿಸುವುದನ್ನು ಕಲೀರಿ. ತಂದೆ ತಾಯಿಯೇ ದೇವರು. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಕೆಟ್ಟ ತಂದೆ ತಾಯಿಗಳು ಹುಟ್ಟೋದಿಲ್ಲ. ಅಮ್ಮ ಲೂಸ, ಅಪ್ಪ ಲೂಸ, ಯಾರು ಯಾರು ಲೂಸ್ ಈ ಜಗತ್ತಿನಲ್ಲಿ? ಯಾರು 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 ಲೂಸು? ನೀವು ಲೂಸ. ತಂದೆ ತಾಯಿಗಳು ಎಷ್ಟು ದೊಡ್ಡವರು ಅಂದ್ರೆ ನಿರ್ವಂಚನೆಯಿಂದ ಸೇವೆ ಮಾಡ್ತಕ್ಕಂಥವ್ರು. ಮೊದಲನೆಯ ಗುರು ಅವರು, ಮೊದಲನೆಯ ಗುರು. ಇಲ್ಲಿ ಕುಳಿತವ್ರಿಗೆ ಒಂದು ಮಾತನ್ನು ಹೇಳ್ತಾನೆ, ನೀವು ಯಾರಾದರೂ ತಂದೆ ತಾಯಿನ ದೂರ ಇಟ್ಟಿದ್ರೆ ಇವತ್ತೇ ಹೋಗಿ, ಯಪ್ಪ ನಾನು ತಪ್ಪು ಮಾಡಿದ್ದೀನಿ, ಇರೋ ತನಕ ನಿನ್ನ ಸೇವೆ ಮಾಡ್ತೀನಿ, ಬಿಸಿ ರೊಟ್ಟಿ ಕೊಡ್ತೀನಿ, ನೀರು ಕೊಡ್ತೀನಿ, ನಿನ್ನನ್ನು ಒಂದಿಷ್ಟು ನೋಡ್ಕೋತೀನಿ ಅಂತ ಹೇಳ್ಬಿಟ್ರೆ ಮುಗಿದೋಯ್ತು ಈ ಜಗತ್ತಿನಲ್ಲಿ. ಇದಕ್ಕಿಂತ ದೊಡ್ಡ ಪುಣ್ಯ ಯಾವುದಿಲ್ಲ. ನೀನು ಯಾವ ಕೇದಾರಕ್ಕೆ ಹೋದರೂ ಅಷ್ಟೇ, ಕಾಶಿಗೆ ಹೋದರೂ ಅಷ್ಟೇ, ಎಲ್ಲಿಗೆ ಹೋದ್ರೇನು ಬಿಟ್ರೇನು, ತಂದೆ ತಾಯಿನ ನೋಡಲಾರ್ದವನು ಏನು ಮಾಡಿದ್ರೇನು, ಎಲ್ಲಿದ್ದಾರೇನು, ಎಂತಿದ್ದಾರೇನು. ಹಾಗಾದ್ರೆ ಸ್ವಾಮಿಗಳೇ, ನೀವು ಯಾಕೆ ತಂದೆ ತಾಯಿನ ಬಿಟ್ಟು ಬಂದ್ರಿ? ಇದನ್ನು ಹೇಳಕ್ಕೆ ಬಂದೀವಿ. ಎದಕ್ಕೆ ಬಂದೀವಿ? ಎದಕ್ಕೆ ಬಂದೀವಿ? ಹ್ಮ್ ನೀವು ಅಯ್ಯೋ ಅಂಥವು ಇರ್ತಾವ್ರಿ ಓಡಾಡ್ರವು, ಅಲ್ಲಲ್ಲೇ ಕೂತಿರ್ತಾವೆ, ಕೇಳಿಬಿಡ್ತಾವು ಪಟ್ಟಂತವು. ಪ್ರಶ್ನೆ ಕೇಳೋದೇ ಅವರು ದೊಡ್ಡ ಜ್ಞಾನ. ನಾನು ಯಾಕೆ ನಗ್ತಾ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಅಪ್ಪಗಳು ನಗನಗ್ತಾನೆ ಇರಲಿ ಅಂತಾನೆ ನನ್ನ ಆಸೆ ಇದೆ. ಇವತ್ತು ಜಗತ್ತಿನಲ್ಲಿ ಅಪ್ಪವ್ರು ನಗನಗ್ತಾನೆ ಇರ್ಬೇಕು. ಇಲ್ಲಾಂದ್ರೆ ನಾನು ಏಕ್ಮಾರ್ ದೋತು ಕೊಡಾರಿ, ನಾ ಕಬ್ಬಣದ ವ್ಯಾಪಾರಿ ರೀ, ಸುಮ್ಮನೆ ಇವತ್ತು ಸಾಫ್ಟ್ವೇರ್ ಆಗಿದ್ದೀನಿ ಅನ್ನಲ್ಲ. ಇಲ್ಲಿ ಕುಂತ್ರೆ ಮಾತೇ ಬರೋದಿಲ್ಲ ನನಗೆ ಅಂತ. ಯಾಕಂತಂದ್ರೆ ಅವರು ಯಾವತ್ತು ಹೋದರೂ ಸಹ ನಗನಗ್ತಾ ಮಲ್ಕೊಂಡಿದ್ರು ಅವರು. ಕೊನೆಯ ದಿನಮಾನದಲ್ಲಿ ಅವರು ಮಲ್ಕೊಂಡಿರುವಂಥ ಜಾಗದಲ್ಲಿ ನಾವು ಓದ್ ಕೂಡಲೇ ಒಂದು ಹಾಡು ಅಂದ್ರೆ, ದೇವ ನಿನ್ನ ನೆನಹಿನಲ್ಲಿ ಮನವ ಅರಳಿಸೋ, ದಿನವೂ ಬಾಳ ಬೆಳಗಿಸೋ ದೇವ ಮನವ ಅರಳಿಸೋ.
ಏನ್ ಆನಂದ ಮೂರ್ತಿರಿ, ಏನ್ ಆನಂದ ಮೂರ್ತಿರಿ ಅಪ್ಪಗಳು. ಇಚ್ಛಾಮರಣಿಗಳ್ರಿ, ಇಚ್ಛಾಮರಣಿಗಳು, ಇಚ್ಛಾಮರಣಿಗಳು. ನೋವು ನಲಿವನ್ನ ಗೆದ್ದವರು. ಲದ್ದೆ ಸೋಮನ ವಚನ ನೆನಪಾಗ್ಬಿಡ್ತು. ಸಾವು ಬಂದರೆ ಸಾಯಿ, ರೋಗ ಬಂದರೆ ನರಳು, ವ್ಯಾಧಿ ಬಂದ ಇದಕ್ಕೆ ದೇವ ಮಹಾತ್ಮರಂದ್ರೆ ಹಿಂಗಿರ್ಬೇಕ್ರಿ ಜಗತ್ತಿನಲ್ಲಿ. ಮಹಾತ್ಮರಂದ್ರೆ ಹಿಂಗಿರ್ಬೇಕು. ಹೇಗೆ ಹೇಗೆ ಅದು ಬದುಕು. ನಮ್ಗಳಿಗೆ ಗುರುಗಳು ಗೊತ್ತಾಗೋದಿಲ್ರಿ. ಹೋದ್ಮೇಲೆ ಯೋ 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 ಅಂತ ನೆನೆಸ್ತೀವ್ರಿ. ಗುರುಗಳು ಹೋದ ಮೇಲೆ ನಾವು ಗುರುಗಳನ್ನ ನೆನೆಸ್ತೇವೆ. ತಂದೆ ತಾಯಿಗಳು ಹೋದ ಮೇಲೆ ನಮ್ಮ ಅಪ್ಪ ಅಮ್ಮನ ಪೂಜೆ ಮಾಡ್ತೇವೆ. ತಂದೆ ತಾಯಿ ಸತ್ತ ಮೇಲೆ ಅವ್ರ ಗದ್ಗೆ ಕಟ್ಟೋದೇನು? ತಂದೆ ತಾಯಿ ಇದ್ದಾಗ ಅವರ ಸೇವೆ ಮಾಡೋದು ಬಿಡ್ತಾರೆ. ಅತ್ತೆ ಸತ್ತಾಗ ಸೊಸೆ ತಾನು ಉಡುವ ಸೀರೆ ತಂದು ಧೂಪ ಹಾಕ್ತಾಳೆ. ಅರ್ಥ ಆಯ್ತಾನೆ ಹೇಳಿದ್ದು? ಅತ್ತೆ ಇದ್ದಾಗ ಊಟ ಕೊಡಲ್ರೇಕೆ, ಅತ್ತೆ ಸತ್ತ ಮೇಲೆ ಈಕೆಗೆ ಎಂತ ಸೀರೆ ಬೇಕಂತ ತಂದು ಧೂಪ ಹಾಕ್ತಾಳೆ. ಸತ್ತ ಮೇಲೆ ಏನು ಎಡೆ ಇಡ್ತೀರಿ, ಎಲ್ಲಿಗೆ ಎಡೆ ಇಡ್ತೀರಿ? ಓದೋರು ವರದಿ ತರಲಿಲ್ಲ, ಪತ್ರ ಬರೆಯಲಿಲ್ಲ. ಹಾಂ, ಸತ್ತಾಗ ಮನೆ ಬಿಟ್ಟು ಹೊರಟೋಗ್ಬಿಡ್ತೀವ್ರಿ, ಅವರು ಅನಿಷ್ಟ ಅಂತ. ಹೊಲ ಬಿಟ್ಟು ಕೊಡು, ಬಂಗಾರ ಬಿಟ್ಟು ಕೊಡು. ಹಾಂ, ಮನುಷ್ಯನಿಗೆ ಜೀವನದೊಳಗಡೆ ಎಲ್ಲವೂ ಅರಿವಾಗಬೇಕು, ಅರಿವಾಗಬೇಕು. ಅದಕ್ಕೆ ನಾನು ವಿನಂತಿಸ್ಕೊಳ್ಳೋದೇನೆಂದರೆ, ಮೊದಲು ತಂದೆ ತಾಯಿಯನ್ನು ಗೌರವಿಸ್ರಿ. ತಂದೆ ತಾಯಿಗಳೇ ಮೊಟ್ಟ ಮೊದಲನೆಯ ಗುರು. ಎರಡನೆಯ ಗುರು ಯಾರಂತಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕ. ಈ ಪ್ರಾಥಮಿಕ ಶಾಲಾ ಶಿಕ್ಷಕ ಈ M A P H D ಓದಿದವನಿಗಿಂತ ದೊಡ್ಡವನು. ಸಬ್ಜೆಕ್ಟ್ ಟೀಚರ್ಸ್ಗಳು ಟೀಚರ್ಸ್ ಅಲ್ರಿ, ಯು ಜಿ ಸಿ ಸ್ಕೇಲ್ ತಗೊಳ್ಳೋರು. ಮತ್ತೆ ಇಲ್ಲಿ ಯಾರು ಕೂತಿದ್ರೆ ಬೇಸರ ಮಾಡ್ಕೋಬೇಡ್ರಿ, ಈ ತಿಂಗಳು ಪೆನ್ಷನ್ ನನಗೆ ಕೊಟ್ಟು ಬಿಡ್ರಿ, ಮುಗಿದೋಗುತ್ತೆ ಕಡೆ. ಈ M A M Ed P Ed ಓದಿದಾರಲ್ಲ ಅವರೆಲ್ಲ ದೊಡ್ಡವರಲ್ರಿ. ಪ್ರಾಥಮಿಕ ಶಾಲಾ ಶಿಕ್ಷಕನೇ ದೊಡ್ಡ ಗುರು, ಅವನೇ ಮೊಟ್ಟ ಮೊದಲನೆಯ ಗುರು ಅವನು. ಕಾರಣ ಏನಂದ್ರೆ, ಐದು ವರ್ಷದ ಮಗು ಮನೆಯನ್ನು ಬಿಟ್ಟು ಶಾಲೆಗೆ ಬಂದ ನಂತರ ಆರನೇ ವಯಸ್ಸಿನಲ್ಲಿ ಶಾಲೆಯಲ್ಲಿ ಬಿಳಿ ಹಾಳೆ ಇದ್ದಂತಹ ಹೃದಯಕ್ಕೆ ಬರೆಯುವವನೇ ಅವನು. ಈ ಬಿಲ್ಡಿಂಗ್ ಹೇಗಿದೆ ಅಂತ ನೋಡಬೇಡ್ರಿ, ಒಳಗಡೆ ಪಾಯ ಹೇಗಿದೆ ಅಂತ ನೋಡ್ರಿ. ಈ ದೇಶದ ಪಾಯ ಯಾರಾದರೂ ಇದ್ರೆ ಅದು ಪ್ರಾಥಮಿಕ ಶಾಲಾ ಶಿಕ್ಷಕರು ಅನ್ನತಕ್ಕಂಥದ್ದನ್ನು ಯಾರು ಮರಿಬೇಡ್ರಿ. ಈ ದೇಶದ ಪಾಯ. ಒಬ್ಬ ಡಾಕ್ಟ್ರ್ ಕೆಟ್ಟರೆ ಒಬ್ಬ ಪೇಷಂಟ್ ಹೋಗ್ತಾನ್ರಿ, ಒಬ್ಬ ಇಂಜಿನಿಯರ್ ಕೆಟ್ಟರೆ ಒಂದು ಬಿಲ್ಡಿಂಗ್ ಕೆಡ್ತದ್ರಿ, ಒಬ್ಬ ಸ್ವಾಮಿ ಕೆಟ್ಟರೆ ಒಂದು ಮಠಕ್ಕೆ ಇನ್ನೊಬ್ಬ ಸ್ವಾಮಿ ಸಿಗ್ತಾನ್ರಿ. ಆದರೆ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನ ಮನಸ್ಸು ಕೆಟ್ಟರೆ ಒಂದು ಜನ್ರೇಷನ್ನೇ ಹಾಳಾಗಿ ಹೋಗ್ತದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರುತ್ತೆ. ಎರಡನೆಯ ಗುರು ಯಾರು? ಶಿಕ್ಷಕ. ಮೊದಲನೆಯವರು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇವಾಗ ಆ ಹಾಡು ಹೋಯ್ತು. ಆ ಏನ್ ಅರ್ಥನೇ ಆಗೋದಿಲ್ಲ ಇವತ್ತಿನ ಹಾಡುಗಳು, ಇವತ್ತಿನ ವಿಚಿತ್ರವಾದಗಳು, ಇವತ್ತಿನ ಸಂಗೀತಗಳು. ಅಮ್ಮ ಲೂಸಾ, ಅವು ಲೂಸೇ ಅವು. ಯಾಕೆ? ಒಂದು ಕಾಲದಲ್ಲಿ ತಂದೆ ತಾಯಿನ ದೇವರು ಅಂತ ಹಾಡು ಬರೆದ್ರು, ಈಗ ಅಮ್ಮ ಲೂಸಾ ಲೂಸಾ. ಒಂದು ಕಾಲದಲ್ಲಿ ಬಡವರಾಗಿದ್ದೋ ನಾವು. ಬಡವರಾಗಿರುವಂಥ ಸಂದರ್ಭದಲ್ಲಿ ಶಾಲೆಗೆ ಬರುವಾಗ ಹರಿದು ಪ್ಯಾಂಟ್ ಹಾಕೊಂಡು ಬಂದ್ರೆ ಬಡತನ ಅಂತ ಹೇಳ್ತಿದ್ರು, ಹರಿದು ಶರ್ಟು ಹರಿದು ಪ್ಯಾಂಟ್ ಹಾಕೊಂಡು ಬಂದ್ರೆ ಬಡವರು ಅಂತ ಹೇಳ್ತಿದ್ರು. ಇವತ್ತು ಅವತ್ತಿನ ದಿನಮಾನ ಕಾಲದಲ್ಲಿ ಹುಡುಗರು, ಅವತ್ತು ಮೊನ್ನೆ ನಮ್ಮ ಮಠಕ್ಕೊಬ್ಬರು ಬಂದಿದ್ರು, ಮಗ ತಂದೆ ಇಬ್ಬರು ಬಂದಿದ್ರು. ತಂದೆ ಹೇಳಕತ್ತಾನ, ಯಪ್ಪ ನಾವು ಭಾಳ ಬಡತನದಲ್ಲಿ ಓದಿವ್ರಪ್ಪ, ಭಾಳ ಬಡತನಕ್ಕೆ ಓದಿದಿರಪ್ಪ, ವಾರದ ಊಟ ಮಾಡಿ ಓದಿದಿರಪ್ಪ, ಶಾಲೆಗೆ ಹೋಗುವಾಗ ಹರಿದು ಚಡ್ಡಿ ಹಾಕೊಂಡು ಹೋಗಿವ್ರಪ್ಪ ಅಂತ ಅವ ಹೇಳಕತ್ತಾನ. ಪಕ್ಕದಲ್ಲಿ ಮಗ ನಿಂತಾನ, ಅವನು ನೋಡ್ತೀನಿ, ಅವ ಹರಿದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಅವ ನಿಂತಾನ. ಏನ್ ಮಾಡಬೇಕು ಈ ಜಗತ್ನಾಗ? ಯಾವ ಬ್ರ್ಯಾಂಡ್ ಇವ ಹರಿದು ಜೀನ್ಸ್ ಪ್ಯಾಂಟ್ಗೆ ಆರು ಸಾವಿರ ಕೊಟ್ಟಾನ, ಅವ ಬಡವ ಅನ್ನಕತ್ತಾನ. ಸುಮ್ಮನೆ ನನಗೆ ವಾತಾವರಣಗಳೇ ಗೊತ್ತಾಗ್ತಾ ಇಲ್ರಿ ಜಗತ್ತಿನೊಳಗಡೆ. ಮನುಷ್ಯನ ವಿಚಿತ್ರವಾದ ಬದುಕು. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಶಿಕ್ಷಕರು ಇವತ್ತು ಎಚ್ಚರ ಆಗಬೇಕು. ಬಡತನ ಅನ್ನೋದು ಬಟ್ಟೆ ಮೇಲೆ ಇರೋದಿಲ್ಲ, ಬಡತನ ಅನ್ನೋದು ಅನ್ನದ ಮೇಲೆ ಇರೋದಿಲ್ಲ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ. ಜಗತ್ತಿನಲ್ಲಿ ಅಂಗಕ್ಕೆ ಬಡತನ ಬರಬಹುದು, ಮನಸ್ಸಿಗೆ ಬಡತನ ಬರಬಾರದು. ಇವತ್ತು ಎಲ್ಲರ ಮನಸ್ಸುಗಳಿಗೆ ಬಡತನ ಬಂದಿದೆ. ದೈಹಿಕ ಅತ್ಯಾಚಾರಗಳು ಒಂದೊಂದು ಕಡೆ ನಡೆದರೆ ಅದು ದೊಡ್ಡ ಅಪರಾಧವಾಗಿ ಕಂಡ್ರು ಪರವಾಗಿಲ್ಲ, ಅದು ದೊಡ್ಡ ಅಪರಾಧ. ಆದರೆ ಮಾನಸಿಕ ಅತ್ಯಾಚಾರಗಳು ನಡೀತಿದೆಯಲ್ಲ, ಇದು ನಿಲ್ಲಬೇಕಾಗಿದೆ. ಈ ಜಗತ್ತಿನಲ್ಲಿ ಮಾನಸಿಕ ಅತ್ಯಾಚಾರಗಳು ಬಹಳ ನಡೀತಾ ಇದೆ. ಇವತ್ತು ಮನಸ್ಸುಗಳು ಕೆಟ್ಟೋಗ್ಬಿಟ್ಟಿದೆ. ಒಬ್ರನ್ನೊಬ್ರು ಕಂಡ್ರೆ ಆಗೋದಿಲ್ಲ, ನಿಮ್ಮನ್ನು ಕಂಡ್ರೆ ನಮಗಾಗೋದಿಲ್ಲ, ನಮ್ಮನ್ನು ಕಂಡ್ರೆ ನಿಮಗಾಗೋದಿಲ್ಲ. ಎಲ್ಲೇ ಪಕ್ಕದಲ್ಲೇ ಕುಂತಿರ್ತಾರೆ, ಮಾತಾಡ್ತಾನೆ ಕುಂತಿರ್ತಾರೆ. ಏ ಭಾಳ ಚಲೋ ಮಾತಾಡ್ದ ಸ್ವಾಮಿ, ಭಾಳ ಚಲೋ. ಇನ್ನೊಬ್ಬ ಹೇಳ್ತಾನೆ, ಅವೇ ಮಾತಾಡ ಸುಮಾರು ನಡೀತಾನಂತ. ಇಷ್ಟು ಅಲ್ಲೇ ಎರಡೇ ನಿಮಿಷ, ಎರಡೇ ಸೆಕೆಂಡು. ಜಗತ್ತಿನಲ್ಲಿ ಎಲ್ಲರನ್ನು ಒಪ್ಪಿಸ್ಬೋದ್ರಿ, ನಿಮ್ಮನ್ನು ಒಪ್ಪಿಸೋದು ಭಾಳ ಕಷ್ಟ. ನೀವು ನಮಗೂ ಚಪ್ಪಾಳೆ ತಡ್ತೀರಿ, ಅವ್ರಿಗೂ ಚಪ್ಪಾಳೆ ತಡ್ತೀರಿ, ನೀವು ಡೇಂಜರ್ ನಮಗೆ, ಬಹಳ ಡೇಂಜರ್ ಈ ಜಗತ್ತಿನಲ್ಲಿ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ. ಅದಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಬಹಳ ನೈತಿಕತೆಯನ್ನು ಹೊಂದಬೇಕು, ಬಹಳ ಒಳ್ಳೆ ರೀತಿ. ಎಷ್ಟು ಚಂದ ಪಾಠ ಕಲಿಸ್ತಿದ್ರಿ ನಮಗೆ, ಎಷ್ಟು ಚಂದ ಪಾಠ. ನಾನು ಓದುವಾಗ, ನಾನು ಓದಿದ್ದು ಸಾವಿರದ ಒಂಬೈನೂರ ಅರವತ್ತ ಎಂಟು ಅರವತ್ತೊಂಬತ್ತರಲ್ಲಿ ಓದಿದ್ದೀನಿ. ಟೀಚರ್ಸ್ಗಳು ಎಷ್ಟು ಚೆನ್ನಾಗಿ ಪಾಠ ಕಲಿಸ್ತಿದ್ರು. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು.
ಅದು ಪಾಠ ಹೇಳೋ ಶೈಲಿ ರೀ ಅದು. ಎಲ್ಲಿ ಏನು ಮಾಡೋದು ಇವತ್ತಿನ ಟೀಚರ್ಗಳು? ಏ ಬಾರ ಇಲ್ಲಿ, ಹ್ಞೂ ತೊಗೊಂಡು ಬಾ ಮಾಣಿಕ್ ಚಂದ. ಏನು ಏನು ಮಾಡೋದು ಇವನ ಹತ್ರ? ಇವನಿಗೆ ಸರ್ಕಾರ ಸಂಬಳ ಕೊಡ್ತದ, ಇವ ಏನು ತರಿಸೋದು? ಏನು ತರೋದು? ಎಲ್ಲಿದೆ? ಕೆಟ್ಟೋಗಿದೆ ಅಂತ ಹೇಳ್ತಿಲ್ಲ, ಇನ್ನೂ ಸುಧಾರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕ ಎರಡನೆಯವನು, ಮೂರನೆಯವರೇ ಆಧ್ಯಾತ್ಮದ ಗುರು. ಈ ಆತ್ಮವನ್ನು ಸಂರಕ್ಷಣೆ ಮಾಡ್ತಕ್ಕಂಥವನು. ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಎಲ್ಲಿಗೆ ಹೋಗಬೇಕು, ನರನನ್ನ ಹರನಾಗಿ ಮಾಡ್ತಕ್ಕಂತಹ ಗುರುವರ್ಯರು ಯಾರಾದರೂ ಇದ್ದರೆ ಅದು ಜ್ಞಾನಯೋಗ ಆಶ್ರಮದ ಪರಮ ಪೂಜ್ಯರು. ನರನನ್ನ ಹರನಾಗಿ ಮಾಡಿದ್ರು. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೆ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೆ, ಭವಿ ಎಂಬುದನ್ನು ತೊಡೆದು ಭಕ್ತಳೆಂದೆನಿಸಿದ ಗುರುವೆ, ಚೆನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೆ, ನಿಮಗೆ ಶರಣು ಶರಣಾರ್ಥಿ. ಎಂತೆಂಥವ್ರು ಈ ದೇಶದೊಳಗಡೆ ಬಂದರು, ಕಾಶ್ಮೀರದಲ್ಲಿ ಎಂತೆಂಥವ್ರು ಬಂದರು. ಲಲೇಶ್ವರಿ ಅನ್ನತಕ್ಕಂಥ ಹೆಣ್ಣು ಮಗಳು ಭಕ್ತಿ ಸಾಮ್ರಾಜ್ಯವನ್ನೇ ಮೆರೆದು. ಭಾರತ ಅಂತ ಹೇಳಿದ್ರೆ ಅರವಿಂದ್ರ ಹೇಳ್ತಾರೆ, ಭಾರತ ಅಂತಂದ್ರೆ ಮಣ್ಣಿನ ಕಣಕಣದಲ್ಲೂ ಆಧ್ಯಾತ್ಮದ ನೆಲೆ ನಿಂತಿದೆ ಅಂತ. ಮಣ್ಣಿನ ಕಣಕಣದಲ್ಲಿಯೂ. ಇದನ್ನೇ ಪ್ರಭುದೇವರು ಹೇಳಿದ್ರು, ಸಾರಿ ಚೆಲ್ಯಾದ ಮುಕುತಿ ಗುರು ತೋರಿಸದೆ ಕಾಣಿಸದ. ಆಧ್ಯಾತ್ಮದ ಗುರು ಈ ಜಗತ್ತಿನಲ್ಲಿ ಬೇಕು ನಮಗೆ. ಭವಬಂಧನವನ್ನು ಕಳೀತಾರೆ, ಜ್ಞಾನವನ್ನ ಕೊಡ್ತಾರೆ, ತಪ್ಪನ್ನು ಕ್ಷಮಿಸ್ತಾರೆ, ನಮ್ಮಂತೆ ಮಾಡಿಕೊಳ್ತಾರೆ. ಕೊನೆಗೆ ಮನೆಯಲ್ಲಿ ನಿಮಗೆ ಯಾರಿಗೂ ಬೇಡವಾದಾಗ ನಮ್ಮ ಹತ್ತಿರ ಬಂದು ಇರು ಅನ್ನತಕ್ಕಂಥ ಒಂದು ವಾಕ್ಯ ಹೇಳುವಂಥ ನಾಲಿಗೆ ಇದ್ರೆ ಅದು ಗುರುಗಳು ಅನ್ನತಕ್ಕಂಥದ್ದನ್ನು ನೀವು ಯಾರು ಮರಿಬಾರ್ದು. ಅಂತಹ ಗುರು ಪರಂಪರೆ ಒಳಗಡೆ ನಾವು ಬಂದಿದ್ದೇವೆ. ಹೆಚ್ಚು ಮಾತನಾಡೋದಿಲ್ಲ, ಮುಗಿತಾ ಬಂತು ಟೈಮು. ನಮ್ಮ ಟ್ಯಾಂಕಿಯಾಗು ನೀರು ಖಾಲಿ ಆಗೈತೆ, ಇಳೀತದದು. ನಾ ಎಷ್ಟೇ ಹೇಳೋದು ನಿಮಗೆ, ಬಹಳ ತಲೆ ಕೆಡಿಸ್ಕೋಬೇಡ್ರಿ. ತಣ್ಣ ಕುಂಡ್ರಿ ಅಂದಾರ ಅವರು, ತಣ್ಣ ಕುಂಡ್ರಿ, ತಣ್ಣ ಕುಂಟ್ಕೊಂಡು ಮೊಬೈಲ್ ನೋಡ್ತಾನೆ ಇರಿ ಅಷ್ಟೇ. ತಣ್ಣ ಕುಂತ್ಕೊಂಡೇ ಮೊಬೈಲ್ ನೋಡ್ರಿ, ನೀನು ಮಾಡಬೇಡ್ರಿ. ಮೊನ್ನೆ ಒಬ್ಬ ನನ್ನನ್ನು ಪೂಜೆ ಪ್ರಸಾದಕ್ಕೆ ಕರ್ಸ್ಯಾನ್ರಪ್ಪ, ಮಠಪತಿ ಗುರುಗಳೇ, ಪೂಜೆ ಪ್ರದರ್ಶಕ್ಕೆ ಕರ್ಸ್ಯಾನ. ನಾನು ಹೋಗಿ ಕುಂತಿದ್ದೀನಿ, ಅವ ಬರೋಲ್ರು, ಎಲ್ಲೋ ಇಂತ ಹುಡುಕಕತ್ತೀನಿ, ಟಾಯ್ಲೆಟಿಗೆ ಮೊಬೈಲ್ ತೊಗೊಂಡೋಗಿ ಕುಂತುಬಿಟ್ಟಾನ. ಏನು ಮಾಡ್ಬೇಕವ? ಏನು ಜಗತ್ತಿನಲ್ಲಿ ಹುಚ್ಚರು ಸಂತೆ ಆಗೋಗಿದೆ ಇವತ್ತು. ಮೊಬೈಲು ಅಂದರೆ ಏನಾಗಿದೆ ಅಂತಂದರೆ, ಬೇಕಾದರೆ ಹೆಂಡತಿಯನ್ನು ಬಿಟ್ಟೇನು ಮೊಬೈಲನ್ನು ಬಿಡುವುದಿಲ್ಲ ಅಂತ. ಅದಕ್ಕೆ ಯಾರನ್ನು ಬೇಕಾದರೂ ಮಾತನಾಡಿಸಬಹುದಯ್ಯ, ಯಾರನ್ನು ಬೇಕಾದರೂ ಮಾತನಾಡಿಸಬಹುದಯ್ಯ, ಟಿ ವಿ ಮುಂದೆ ಕುಳಿತವರನ್ನು ಮಾತನಾಡಿಸಬಾರದಯ್ಯ. ಅವರನ್ನು ಮಾತನಾಡಿಸ ಹೋಗಬೇಕಂದ್ರೆ ಕರೆಂಟೇ ಹೋಗಬೇಕಯ್ಯ ಅನ್ನತಕ್ಕಂಥ ಮಾತಿದೆ. ಈ ಜಗತ್ತಿನೊಳಗಡೆ ನಮ್ಗಳಿಗೆ ಏನಾಗಿದ್ದೇವೆ ಅಂತಂದರೆ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ನಡೀರಿ, ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕ್ರಿ, ಚೆನ್ನಾಗಿ ಹೊಲಕ್ಕೆ ಹೋಗ್ರಿ, ಚೆನ್ನಾಗಿ ದುಡೀರಿ, ಚೆನ್ನಾಗಿ ರೊಟ್ಟಿ ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ ಇವತ್ತು ಹೆಣ್ಣು ಮಕ್ಕಳು. ಲಟಿಸ್ತಾವ ಲಟ ಲಟ ಕೈಯ ಕೈ ರೊಟ್ಟಿ ಹೋಯ್ತು, ರೊಟ್ಟಿ ಹೋಯ್ತು, ಚಟ್ನಿ ಹೋಯ್ತು, ಮುಟ್ಟಿಗೆ ಹೋಯ್ತು, ರಾಗಿ ಮುದ್ದೆ ಹೋಯ್ತು, ಸಾಂಬಾರು ಹೋಯ್ತು. ಏನು ತಿಂತೀಯ? ಪಿಜ್ಜಾ. ಏನು ಪಿಜ್ಜಾ ಅದು? ಯಾವ ಪಿಜ್ಜಾ, ಯಾವ ಪಾನಿಪುರಿ, ಯಾವ ಗೋಬಿ ಮಚೂರಿ, ಎಲ್ಲ ಪಿಜ್ಜಾ ಗೋಬಿ ಮಚೂರಿ ಎಲ್ಲ ಹರ ಹರ ಮಹಾದೇವ ಹೋಗಿಬಿಡ್ತದ. ಇಂಥವನ್ನೆಲ್ಲ ಬಿಡ್ರಿ, ಚಲೋ ರೊಟ್ಟಿ ಊಟ ಮಾಡ್ರಿ, ಮೊಸರು ತೊಗೊಳ್ರಿ, ಚಟ್ನಿ ಪುಡಿ ತೊಗೊಳ್ರಿ, ಬೆಳ್ಳುಳ್ಳಿ ಖಾರ ತೊಗೊಳ್ರಿ, ಚಲೋ ಕಟಿ ರೊಟ್ಟಿ ತೊಗೊಳ್ರಿ. ಏನು ವೈವಿಧ್ಯಮಯವಾದ ಊಟ ರೀ ಉತ್ತರ ಕರ್ನಾಟಕದ ಊಟ. ಚೆನ್ನಾಗಿ ಊಟ ಮಾಡ್ಲಿಕ್ಕೆ ದೇವರು ನಾಲಿಗೆ ಕೊಟ್ಟಾನ, ಚಲೋ ನೋಡ್ಲಿಕ್ಕೆ ಕಣ್ಣು ಕೊಟ್ಟಾನ, ಕೇಳಲಿಕ್ಕೆ ಕಿವಿ ಕೊಟ್ಟಾನ, ಕೈಗಳನ್ನು ಕೊಟ್ಟಿದ್ದಾನೆ ದುಡಿಲಿಕ್ಕೆ, ಕಾಲುಗಳನ್ನು ಕೊಟ್ಟಿದ್ದಾನೆ ಒಳ್ಳೆ ಜಾಗ ಹೋಗಲಿಕ್ಕೆ, ಹೃದಯ ಕೊಟ್ಟಿದ್ದಾನೆ ಎಲ್ಲರನ್ನ ಪ್ರೇಮ ಮಾಡಲಿಕ್ಕೆ. ಇದನ್ನು ಮನುಷ್ಯ ಕಲ್ತು ಬಿಟ್ಟರೆ ಈ ಜಗತ್ತಿನಲ್ಲಿ ದೊಡ್ಡವನಾಗ್ತಾನೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅನ್ನತಕ್ಕಂಥ ಮಾತನ್ನು ಹೇಳಿ, ಗುರುಗಳು ದೊಡ್ಡವರು, ಅವ್ರ ಬಗ್ಗೆ ಮಾತನಾಡೋದು ಅಂತಂದರೆ ಸೂರ್ಯನನ್ನು ಏನು ಹೊಗಳೋದು ನಾವು? ಸೂರ್ಯನಿಗೆ ಸೂರ್ಯನೇ ಸಾಟಿ, ಚಂದ್ರನಿಗೆ ಚಂದ್ರನೇ ಸಾಟಿ, ಭೂಮಿಗೆ ಭೂಮಿಯೇ ಸಾಟಿ. ನಾವು ಬರೋದು, ನಮಸ್ಕಾರ ಮಾಡೋದು. ಈ ಭಾಗದ ಜನರೇ ಪುಣ್ಯವಂತರು, ಇಷ್ಟು ದೊಡ್ಡ ಆಶ್ರಮವನ್ನು ಕಟ್ಟಿದ್ದಾರೆ. ಈ ಭಾಗದ ಜನ ಪುಣ್ಯವಂತರು. ಆ ಕಡೆ ಮಹಾರಾಷ್ಟ್ರ ಕರ್ನಾಟಕ ಬಾರ್ಡ್ರು, ಬಸ್ಸಿಲ್ಲ, ಜನ ಇಲ್ಲ. ಮೊನ್ನೆ ಯಾರೋ ಒಬ್ರು ಹೇಳ್ತಿದ್ರು ಎಮ್ ಎಲ್ ಎಗಳು, ಮುಂದಿನ ಸಲ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಕಾರ್ ತೊಗೊಂಡು ಬರಬೇಕು ಅಂದರು. ನನ್ನ ಭಾಷಣದಲ್ಲಿ ಹೇಳಿದೆ, ಕಾರ್ ತೊಗೊಂಡು ಬರೋದು ಬೇಡ, ಕಾಲು ಗಟ್ಟಿ ಇದ್ದರೆ ಎಲ್ಲರೂ ಬರ್ರಿ ಅಂತ ಹೇಳಿದೆ ನಾನು. ಕಾಲು ಗಟ್ಟಿ ಇರಬೇಕು ಈ ಜಗತ್ತಿನಲ್ಲಿ, ಕಾಲು ಗಟ್ಟಿ ಇರಬೇಕು. ನೀವೆಲ್ಲರೂ ಚೆನ್ನಾಗಿ ದುಡಿಬೇಕು. ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳ ಮಾತನ್ನು ನಮ್ಮನ್ನೇ ಒಳಗೊಂಡು ನಿಮ್ಮನ್ನು ಒಳಗೊಂಡು ನಾವೆಲ್ಲರೂ ಕೇಳಬೇಕು ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಉತ್ಪ್ರೇಕ್ಷೆ ಅಲ್ಲ, ಇದು ಸತ್ಯ. ನಮ್ಮ ವಯಸ್ಸಾದ್ಮೇಲೆ ನಮಗೆ ಮಕ್ಕಳು ಯಾರು? ಅವರೇ ಮಕ್ಕಳು, ನಮಗೆ ಅವರೇ ಮಕ್ಕಳು, ಧಾರ್ಮಿಕ ಮಕ್ಕಳು ಅವರು. ಸಣ್ಣ ವಯಸ್ಸಿನಲ್ಲಿ ಮನೆ ಬಿಟ್ಟಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಎಲ್ಲವನ್ನು ತೊರೆದಿದ್ದಾರೆ. ಏನು ಶಕ್ತಿ ಕಡಿಮೆ ಏನಿಲ್ಲ. ಶಕ್ತಿ ಏನು ಕಡಿಮೆ ಇದೆ? ನಿಮ್ಮಂಗೆ ಒಂದು ಸಂಸಾರ ಮಾಡ್ಬೋದಿತ್ತಲ್ಲ, ನಿಮ್ಮಾಗೆ ಒಂದು ಕಾಲೇಜಿಗೆ ಲೆಕ್ಚರರ್ ಆಗ್ಬೋದಿತ್ತಲ್ಲ, ನಿಮ್ಮಾಗೆ ಒಂದು ದೊಡ್ಡ ಮನೆ ಕಟ್ಬೋದಿತ್ತಲ್ಲ, ನಿಮ್ಮಾಗೆ ಒಂದು ಹತ್ತು ಎಕರೆ ಭೂಮಿ ತೆಗೆದುಕೊಳ್ಬೋದಿತ್ತಲ್ಲ. ಆದರೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ತನು ಮನ ಭಾವಗಳನ್ನೆಲ್ಲವನ್ನ ಸಮಾರಂಭಕ್ಕೆ ಅರ್ಪಿಸಿ ಗಂಧದ ಕೊರಡಿನಂತೆ ತೇಯ್ದು ಊದಿನ ಕಡ್ಡಿ ತನ್ನನ್ನು ತಾನು ಸುಟ್ಟುಕೊಳ್ಳುತ್ತಾ ಸಮಾಜಕ್ಕೆ ಯಾವ ರೀತಿ ಸುವಾಸನೆಯನ್ನು ಕೊಡುತ್ತದೆ, ಅದೇ ರೀತಿ ಅಮೃತಾನಂದಮಯ ಸ್ವಾಮಿಗಳು ಈ ಭಾಗಕ್ಕೆ ನಿಮ್ಮೆಲ್ಲರ ಹೃದಯಕ್ಕೆ ಒಂದು ದೊಡ್ಡ ಕಿರೀಟ ಅನ್ನತಕ್ಕಂಥದ್ದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು, ಅವರನ್ನು ಪಾಲಿಸಬೇಕು, ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಕಣ್ಣಿನ ಮೇಲೆ ರೆಪ್ಪೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಈ ಭಾಗದ ಜನರಿಗೆ ಅಮೃತಾನಂದಮಯ ಸ್ವಾಮಿಗಳು ಕಣ್ಣಿನ ರೆಪ್ಪೆ ಅನ್ನುವಂಥ ರೀತಿಯಲ್ಲಿ ನೀವು ಕಾಪಾಡಿಕೊಂಡು ಹೋಗಬೇಕನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ಪೂಜ್ಯರನ್ನು ನೋಡೋದೇ ಒಂದು ಭಾಗ್ಯ.
ಅಂತ ಪೂಜ್ಯರನ್ನು ಮಾತನಾಡಿಸೋದೇ ಒಂದು ಭಾಗ್ಯ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ನಮ್ಮ ನಂತರ ಸಿದ್ದೇಶ್ವರ ಸ್ವಾಮಿಗಳ ನಂತರ ನಮಗೆ ಇನ್ನೊಂದು ಐವತ್ತು ವರ್ಷಕ್ಕೆ ಬೆಳಕು ಯಾರಾದರೂ ಇದ್ದರೆ ಇಂತಹ ಸ್ವಾಮಿಗಳು. ಇನ್ನೊಂದು ಐವತ್ತು ವರ್ಷದ ಮುಂದಿನ ಭಾಗಕ್ಕೆ ಇವರೇ ಬೆಳಕುಗಳು. ಎರೆಗಳು ಎತ್ತಾಗದೆ ಹೋದೆ ಬಡವ ಬಲ್ಲಿದನಾಗುದೇ, ಎಳೆಗರು ಎತ್ತಾಗದೆ ಹೋದೆ ಬಡವ ಬಲ್ಲಿದನಾಗದೆ ಹೋದೆ. ನಮಗೆ ವಿಶ್ವಾಸ ಇದೆ, ನಮಗೆ ವಿಶ್ವಾಸ ಇದೆ. ವಿಶ್ವಾಸದಿಂದ ನಾವು ಇವತ್ತೊಬ್ಬ ರೈತ ಒಬ್ಬ ಭೂಮಿಯನ್ನು ಬಿತ್ತುತ್ತಾನಲ್ಲ, ಹಾಗೆ ಸಿದ್ದೇಶ್ವರ ಸ್ವಾಮಿಗಳು ವಿಶ್ವಾಸದಿಂದ ಹರಸಿ ಹೋಗಿಬಿಟ್ಟಿದ್ದಾರೆ. ಆ ಹರಸಿ ಹರಸಿ ಹೋಗಿರುವ ಕರುವನ್ನು, ಆ ಮಗುವನ್ನು ನಿಮ್ಮ ತೆಕ್ಕೆಯಲ್ಲಿ ಇಟ್ಕೊಳ್ಬೇಕು. ಪ್ರತಿದಿನ ಬರಬೇಕು, ಅವ್ರು ಹೇಳಿದ ಮಾತುಗಳನ್ನು ಕೇಳಬೇಕು, ಅವ್ರು ಹೇಳಿದ ದಾರಿಯಲ್ಲಿ ನಡಿಬೇಕು. ಅವ್ರು ಏನು ಆಜ್ಞೆ ಮಾಡ್ತಾರೆ ಅದು ಗುರು ಆಜ್ಞೆ ಅಲ್ಲ, ದೇವನ ಆಜ್ಞೆ ಅಂತ ತಿಳಿದುಕೊಂಡು ನೀವೆಲ್ಲರೂ ಮಾಡಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ಈ ಆಶ್ರಮದ ವಾತಾವರಣವನ್ನು ಚೆನ್ನಾಗಿ ಇಟ್ಟಿದ್ದಾರೆ. ಒಳ್ಳೆ ಗಿಡಗಳನ್ನು ಬೆಳೆಸಿದ್ದಾರೆ, ಮರಗಳನ್ನು ಬೆಳೆಸಿದ್ದಾರೆ, ಅದನ್ನು ಉಳಿಸಿಕೊಳ್ಳಿ. ಇಲ್ಲಿರುವ ಮರಗಳಿಗೆ ನೀವೆಲ್ಲರೂ ಬಂದು ಒಂದು ಮರ ನಂದು, ಒಂದು ಮರ ನಂದು ಅಂತ ದಿನಕ್ಕೆ ಎರಡು ಲೀಟ್ರು ನೀರು ತೊಗೊಂಡು ಬಂದು ಸೈಕಲಲ್ಲೋ ಬೈಕ್ನಲ್ಲೋ ತಂದು ಒಯ್ದು ಹೋಗಿಬಿಟ್ರೆ ಮರ ಗಿಡಗಳೆಲ್ಲವೂ ಬೆಳೀತದೆ ಅನ್ನತಕ್ಕಂಥದ್ದನ್ನು ನಾವು ಕಾಪಾಡ್ಕೊಂಡು ಹೋದರೆ ಸಾಕು. ಈ ಮರ ನನ್ನದಪ್ಪ, ಈ ಮರ ನೀವು ಮರದ ಮುಂದೆ ಹೋಗಿ ನಿಂತ್ಕೊಳ್ರಿ, ನಾನು ಹಾಕಿದ ಮರ ನನ್ನ ಮುಂದೆ ಬೆಳೆಯಿತು, ನಾನೇಕೆ ಬೆಳೆಯಲಿಲ್ಲ? ಯಾಕೆ ಬೆಳೆಯಲಿಲ್ಲ? ಹಾಂ, ಯಾಕೆ ಬೆಳೀಲಿಲ್ಲ? ಅದಕ್ಕೂ ನೀರು ಹಾಕ್ಲಿಲ್ಲ, ನೀನು ನೀರು ಹಾಕೊಳ್ಳಿಲ್ಲ ಅಲ್ವಾ? ನೀನು ನೀರು ಹಾಕು, ಅದು ಬೆಳೀತದ, ನೀನು ಬೆಳೀತದೆ. ಒಂದು ಮಾವಿನ ಗಿಡ ಇತ್ತು ಅಂತಂದ್ರೆ ನಾಲ್ಕು ಜನರಿಗೆ ಹಣ್ಣು ಕೊಡ್ತದೆ. ಸಿರ್ಸಂಗಿ ಲಿಂಗರಾಜರು ಮಾವಿನ ಗಿಡ ಹಾಕಿದ್ರಂತೆ. ಮಗು ತಿನ್ನಬೇಕು ಅಂತ ಬಂದು ಹೋದಾಗ ಒಡೆದು ಕಲ್ಲು ಹೊಡೆದ್ರೆ ಸಿರ್ಸಂಗಿ ಲಿಂಗರಾಜರಿಗೆ ಬಿತ್ತಂತೆ. ಸಿರ್ಸಂಗಿ ಲಿಂಗರಾಜರು ಇಡೀ ಮಾವಿನ ತೋಟವನ್ನೇ ದಾನ ಮಾಡಿದ್ರಂತೆ. ಇಲ್ಲಿ ಮಾವಿನ ಹಣ್ಣಿದೆ, ಒಳ್ಳೆಯ ಗಿಡ ಇದೆ, ಪ್ರಕೃತಿ ಇದೆ, ನೆರಳಿದೆ. ಈ ಭಾಗದಲ್ಲಿ ಹೆಚ್ಚು ಗಿಡಗಳಾಯಿತು ಅಂದರೆ ನೀರಿನ ಅಂಶ ಹೆಚ್ಚಾಗ್ತದೆ. ಇಲ್ಲಿ ಹೆಚ್ಚು ಗಿಡಗಳಾಯಿತು ಅಂದರೆ ಒಳ್ಳೆಯ ವಾಯು ಸಿಗ್ತದೆ. ಹೆಚ್ಚು ಗಿಡಗಳಾಯಿತು ಅಂದರೆ ರೋಗ ರುಜಿನಗಳು ಹೋಗ್ತದೆ. ಹೆಚ್ಚು ಗಿಡಗಳು ಬೆಳೀತು ಅಂತಂದರೆ ಪ್ರಕೃತಿ ಮಾತೆಯನ್ನು ಉಳಿಸಿದ್ರೆ ನಾವು ಇವತ್ತು ಉಳಿತೇವೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಕೃಷಿ ಮೇಳದೊಳಗಡೆ ಭಾಳ ಚೆನ್ನಾಗಿ ಅವರು ಹಾಡಿದ್ರು, ಹಂತಿ ಪದಗಳನ್ನು ಹಾಡಿದ್ರು. ಅವ್ರ ಹಾಡು ಪದಗಳು ಅವತ್ತಿನ ದಿನಮಾನಕ್ಕೆ ಇವತ್ತು ಹಾಡುಗಳಿದೆ. ನಮ್ಮ ಅಪ್ಪವರು ಹೇಳ್ದಂಗೆ ಟ್ಯಾಕ್ಟ್ರೊಳಗಡೆ ಹಾಕ್ತಾರೆ ಜನಪದ ಗೀತೆಗಳು. ಅಬಾಬಾಬಾಬಾಬಾಬಾಬಾಬಾ, ಅದೇನು ಹೇಳಲೇಬಾರ್ದು. ಶಿವ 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 ಶಿವ, ಎಷ್ಟು ಚೆನ್ನಾಗಿ ಜನಪದ ಗೀತೆಗಳಿದೆ. ಆ ಜನಪದ ಗೀತೆಗಳನ್ನು ಹಾಡ್ರಿ, ಚೆನ್ನ ರೀತಿಯಲ್ಲಿ ಬದುಕ್ರಿ. ಎಷ್ಟು ಚಂದ ಇದೆ ಜನಪದ ಗೀತೆಗಳು ಅನ್ನೋದಕ್ಕೆ ನಾಲ್ಕು ಜನಪದ ಗೀತೆಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಹಾಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನೋ, ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತೆಕ್ಕೊಂಡು ಬಂಗಾರದಂತ ಪಾದ ತೊಳೆದೇನೋ ತೊಳೆದೇನೋ. ಆಚಾರಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ ಜಗಕ್ಕೆಲ್ಲ. ನಾವು ದೀಪ ಆರಿಸದೇ ಇದ್ದರೂ ಪರವಾಗಿಲ್ಲ, ಆದರೆ ದೀಪನ ಆರಿಸಲಾರದ ಎಣ್ಣೆ ಹಾಕುವ ಪ್ರವೃತ್ತಿಯಾದರೂ ನಮಗೆ ಬರಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ.